ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ.
ಭಾರತಿ, ಇದೆಂತಹ ಜೀವನವೊಮ್ಮೆ ನಮ್ದು, ಇದೆಂತಹ. ತಮ್ಮಂದಿರನ್ನು ಓದಿಸುವ ಸಲುವಾಗಿ ನಮ್ಮ ಜೀವನವನ್ನೇ ಮುಡುಪಾಗಿ ಇಟ್ಟು ಅವರೇ ನಮಗೆ ಮುಳ್ಳಾಗಿ ಬಿಟ್ಟರಲ್ಲೇ ಭಾರತಿ, ಅವರ ಹಾಗೆ ನಮಗೆ ಮುಳ್ಳಾಗಿ ಬಿಟ್ಟರಲ್ಲ. ತುಂಬು ಗರ್ಭಿಣಿಯಂತೆ ನೋಡದೆ ಆ ಪ್ರೇಮ ನಿನ್ನನ್ನು ಒದ್ದು ಹೊರ ಹಾಕಿ ಬಿಟ್ಟಳಲ್ಲ ಪ್ರೇಮ. ಹೊರ ಹಾಕಿ ಬಿಟ್ಟಳಲ್ಲ ಭಾರತಿ, ಹೊರ ಹಾಕಿ ಬಿಟ್ಟ ಭಾರತಿ. ಗರ್ಭಿಣಿಯಾದ ನಿನ್ನನ್ನು ಕರೆದುಕೊಂಡು ಇಲ್ಲಿ ಎಲ್ಲಿ ಹೋಗಿ ಜೀವನ ಮಾಡಬೇಕು ಭಾರತಿ? ಎಲ್ಲಿ ಹೋಗಿ? ತಮ್ಮ ಅಣ್ಣ ತಮ್ಮಂದಿರ, ನನ್ನ ರೈತ ಬಾಂಧುಗಳೇ, ನನ್ನ ಹೆಂಡತಿಯ ಗರ್ಭಧಾರಣೆಗೋಸ್ಕರ ನೀವೇ ಏನಾದರೂ ಸಹಾಯ ಮಾಡಿ ರೈತ ಬಾಂಧವರೇ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಹಸುವಿನ ತಾಪ ತಾಳದು ಜೀವ, ಮನವು ಬೇಡಿದೆ ಭಿಕ್ಷೆಯನ್ನ. ಹಸುವಿನ ತಾಪ ತಾಳದು ಜೀವ, ಮನವು ಬೇಡಿದೆ ಭಿಕ್ಷೆಯನ್ನ ನೀಡಿರಿ.
ಭಿಕ್ಷೆಯ ದಾನ ಮಾಡಿರಿ, ಭಿಕ್ಷಾ ನೀಡಿರಿ.